ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಮಾರ್ನಿಂಗ್ ಟೀ ಮತ್ತು ಬಿಸ್ಕಿಟ್. ಬಿಸ್ಕಿಟ್ ತಿನ್ನೋರಿದ್ರೆ ತಿನ್ನುವಂತ್ರಿ, ಇಲ್ಲಾಂದ್ರೆ ಟೀ, ಬ್ಲ್ಯಾಕ್ ಟೀ. ನಂದು ಬ್ಲ್ಯಾಕ್ ಟೀ ರೀ, ಆರಿಫ್ ಬಂದಿಲ್ಲ, ವೈಟ್ ಐತ್ರಿ ಹಾಕಿದೆ. ನಾನು ಒಮ್ಮೊಮ್ಮೆ ಹಾಲು ಹಾಕೊಂತೀನಿ, ಅಂತಂದ್ರೆ ಹಾಲು ಹಾಕೊಳ್ಳೋದಿಲ್ಲ ರೀ, ನಾನು ಸುಮ್ಮನೆ ಕುಡಿದು ಬಿಡ್ತೀನಿ ನಾನು.
ತಣ್ಣಗಾತೇನು ಚಾಗ್ಲೆ?
ಇಲ್ಲ, ಬಿಸಿ ಇತ್ತು.
ಸೀ.
ಹ್ಞೂ, ಇನ್ನು ಹಾಲು ಹಾಕ್ತೀವಲ್ಲ ಮೇಲೆ, ಹಂಗಾಗಿದಾಗತ್ತೆ ಸ್ವಲ್ಪ ಏನೋ. ಮೇಲೆ ಬಂದಿರಿ ನಾವು ಇವತ್ತು. ಅಂದ್ರೆ ವಾಕಿಂಗ್ ಅಂದ್ರೆ ನಾನು ಇಲ್ಲೇ ವಾಕಿಂಗ್ ಮಾಡ್ತೀನಿ ರೀ, ಇಲ್ಲೇ ಸ್ವಲ್ಪ ಎಕ್ಸರ್ಸೈಸ್ ಮಾಡ್ತೀನಿ ರೀ, ದೇಹಕ್ಕೆ ಒಳ್ಳೇದು ಅಂತೇಳಂದ. ಮತ್ತು ಆರಿಫ ಏನಂತ, ಅಲ್ಲೇ ಚಹಾ ಕುಡ್ದು ಬರಂತ ತೊಗೊಂಬರ್ತೀನಿ ನಾನು ಅಂದ. ಹ್ಞೂ ತೊಗೊಂಬಾರವ ಅಂತೇಳಂದ. ನಾನು ಇಲ್ಲೇ ಕೂತ್ಕೊಂಡಿದ್ದೆ ರೀ, ಆಕೆ ತೊಗೊಂಬಂದು ಇಲ್ಲೇ ಟೀ ಕುಡಿಯಾಕತ್ತೀವಿ ನೋಡ್ರಿ ನಾವೀಗ. ಎಲ್ಲರ ಮನೆ ಹೋಗಿ ಟೀ ಆಗೈತೆ ಅಂತ ಅನ್ಕೊಂತೀನಿ. ಅಲ್ಲಿ ಟೈಮ್ 8:30 ಆತ್ರಿ.
9 ಬಂತು.
ಇವತ್ತು ಶನಿವಾರ ರೀ, ಅರ್ಷ ಒಂದು ಜಲ್ದಿ ಹೊಕ್ಕಾಲ್ರಿ ಆಕಿಗೆಲ್ಲ ತಲೆ ಅದು ಬಾಚೋದು ಅದೆಲ್ಲ ಮಾಡಿ ಕಳ್ಸಿದ್ರಿ ಆಕಿ.
ಹ್ಞೂ.
ಇವತ್ತಿಕ್ಕಿ ಜಲ್ದಿ ಎದ್ದಾಳ್ರಿಪ್ಪ ಆರಿಫ ರೀ. ಯಾಕೆ ಆರಿಫ ಜಲ್ದಿ ಎದ್ಬಿಟ್ಟು ಇವತ್ತು?
ಜಲ್ದಿ ಹುಷಾರತ.
ಆಕಿ 30 ದಿನದ್ದು ಚಾಲೆಂಜ್ ಮಾಡ್ತೀನಿ ಅಂತ ಹೇಳ್ಯಾಳ್ರಿ. ಅದು ಯಾವಾಗಿದ್ದ ಶುರು ಮಾಡ್ಕೊಂತ ಗೊತ್ತಿಲ್ಲ ರೀ.
ಇನ್ನ ಸ್ವಲ್ಪ ದಪ್ಪ ಅದ.
ನಾ ಇವತ್ತ ಶುರು ಮಾಡ್ಕೊಂಡ ಆಕಿ ಅಂತ ಮಾಡ್ಕೊಂಡೇನ್ರಿ, ಇಲ್ಲಂತ್ರಿ. ಏಮ ಲೇಟ್ ಆಗೈತಿ ಸುಮ್ಮರ ಅಂತಾಳ್ರಿ. ಅಂದ್ರೆ 4 ಗಂಟೆಗೆ ಎದ್ದು ಇಲ್ಲ ಅಥವಾ 5 ಗಂಟೆಗೆ ಎದ್ದು ಆಕಿ ಏನು ರೂಟೀನ್ ಸ್ಟಾರ್ಟ್ ಮಾಡ್ತಾಳ್ರಿ, ಅದು ಚಾಲೆಂಜ್ ಅಂತ ಅನ್ಕೊಂತ ಅಂತ್ರಿ. ಆಕಿ ನಾಳಿಂತ ಮಾಡ್ಯಾರಿಪ್ಪ, ಹೌದಿಲ್ಲ?
ನಾಳೆ ಮಾಡ್ತೇನೆ.
ಹ್ಞೂ, ನಾಳಿಂತ ಮಾಡ್ಬಿಡು. ಹವಾ ಚೆನ್ನಾಗೈತ್ರಿ ಹೊರಗೆಲ್ಲ.
ತಣ್ಣ ಗಾಳಿ ಬಿಟ್ಟೈತ ಇವತ್ತ.
ತಣ್ಣನ ಗಾಳಿ ಐತಿ, ಚಲೋ ಅನ್ಸಕೈತ್ರಿ. ಅಲ್ಲಿ ಕೆಳಗನ ನೀರು ಇಡ್ತೀವಲ್ರಿ, ಹೊಗಿ ಭಾಳ ಹೊಗಿ ಬರಾಕತ್ ಬಿಡತ್ರಿ ಅಲ್ಲಿ, ವಿಪರೀತ ಹೊಗೆ ಆಗ್ತೈತ್ರಿ. ಈಗ ಬ್ಯಾಸ್ಗಿ ಒಳಗನ ಹೊರಗೆ ಗಾಳಿ ಬಿಟ್ರೆ ಸಾಕು, ಸ್ವಲ್ಪ ಒಳಗೆಲ್ಲ ನಮಗೆ ಹೊಗಿ ತುಂಬ್ಕೊಂಬಿಡತ್ರಿ. ನಮ್ಮ ಬೆಕ್ಕನ ಬತ್ ಹುಡುಕೋ ಅಂತ ಪಾಪ ಎಲ್ಲಿ ಹೋದ್ರ ತಡಿ ಅಂತ ಹೇಳಿ ಅಂದ.
ಏನ ತಿನ್ನತ್ತಾರ ನುಗ್ಗಿಟ್ಟಂದ ಬಗ್.
ಬಾ ಮಿನ್ನ.
ಆ ಬಂತಡಿ ಬಂತಡಿ.
ಏ ನನಗ ಮಾತಾಡ್ತಾರ ಅಂತ ಅದು.
ಲೇ.
ಮತ್ತೆ ಇನ್ನೊಂದು ಬೇಜಾರಿಪ್ಪ, ನಮ್ಮ ಅತ್ತಿಗೆ ಆರಾಮನಾಗಿಲ್ಲ ಅಂತ ನಮ್ಮ ಸೋದರತ್ತಿ ಊರಾಗ್ರಿ.
ಕಾ.
ನಮ್ಮ ತಮ್ಮ ಫೋನ್ ಹಚ್ತಾರ್ರಿ ದಿನ, ನಾನು ಹಚ್ತೀನಿ ರೀ, ಕೇಳ್ತೀನಿ ಹೆಂಗದಾರ ಏನ ಅಂತೇಳಂದು. ಇಲ್ಲ, ನಮ್ಮ ತಮ್ಮ ಮತ್ತೆ ಅಡ್ಮಿಟ್ ಇದ್ದು ಬಂದಾನ್ರಿ, ಆಕಿನ ಕರ್ಕೊಂಡು ಹೋಗಿರಿ ಅಲ್ಲಿ ರಾಣೆಬೆನ್ನೂರು ಅಂತೇಳಿ ಅದ ಊರಂದ್ರಿಪ್ಪ ಅದು. ಅಲ್ಲಿ ಕರ್ಕೊಂಡು ಹೋಗಿ ಒಂದು 3 ದಿನ 4 ದಿನ ಇದ್ದು ಬಂದಾನ್ರಿ ಅಲ್ಲಿ. ನಮ್ಮ ಅತ್ತಿ ಕರ್ಕೊಂಡು ಹೋಗಿರಿ ನರದ್ದು ಇದನ್ನ ಅಂತೇಳಂದು. ಇಲ್ಲ ರೀ, ಆಕಿಗೆ ಏನದು ಇದಾಗಲೇ ಇಲ್ಲ ಅಂತ್ರಿ ಅದು, ಹಾಗಾಗಿ ಕರ್ಕೊಂಡು ಹೋಗ್ರಪ್ಪ ಮನೆಗೆ ಅಂತಂದು ಹೇಳಿ ಕಳ್ಸ್ಯಾರಿ. ಊಟ ಮಾಡ್ತಾಳ್ರಿ, ಮಾತಾಡ್ತಾಳ್ರಿ ಫೋನ್ ಒಳಗೆ. ನಾವು ಫೋನ್ ಹಚ್ಚಿನಿ ಅಂದ್ರೆ ಹೆಂಗದಿ ಬೇತಿ ಅಂತಂದು, ಆರಾಮದಿನ್ವಾ ಅಂತಂದೆಲ್ಲ ಕೇಳ್ತಾಳ್ರಿ. ಹುಡುಗರು ಹೆಂಗದ ಅಂತ ಕೇಳಿದ್ಲು ರೀ, ಕೇಳ್ತಾಳ್ರಿ. ಆದ್ರೆ ಆಕಿಗೆ ಉಣ್ಣಾಕ ಬರಲ್ಲ ಕೈ, ಮತ್ತು ಇಲ್ಲಿದ್ದ ನಡಲಿಂತ ಕೆಳಗೆಲ್ಲ ಶಕ್ತಿ ಇಲ್ಲ ರೀ ಆಕಿಗೆ. ಈ ಕಡೆದ್ದ ಈ ಕಡೆ ಸ್ಟ್ರಾಂಗ್ ಅದಾಳ್ರಿ. ಕೈನೂ ಆಕಿಗೆ ಇವು ಹೊಲ್ಟು ಬಂದಂಗೆ ಆಗವ್ವ ನನ್ನ ಕೈ, ಏನು ಹಿಡಿಯಾಕ ಬರಂಗಿಲ್ಲ, ಯಾರು ಉಣಿಸಿದ್ರೆ ಉಣ್ಬೇಕು ನಾನು ಅಂತ ಅಂತಾಳ್ರಿ. ನಮ್ಮ ಮನೆಗೆ ಏನ್ರಿ ಜಲ್ದಿ ಮಾಡಿದ್ರಂದ್ರೆ ತೊಗೊಂಡೋಗಿ ಉಣಿಸಿ ಬರ್ತಾರೆ ರೀ. ಮತ್ತು ನಮ್ಮ ಪಾತಕದ ಅಲ್ರಿ, ಆಕಿನೂ ಉಣಿಸ್ತಾಳ್ರಿ. ಅದು ಒಂದು ಒಂಥರ ಬೇಜಾರಾದಂಗೆ ಅನ್ನಿಸ್ತಾರೆ. ನಿನ್ನೆ ಆರಾಮ ಆಗ್ಬೇಕಾಗಿತ್ತಪ್ಪ ಅಂತಂದು ತಂದಿರ್ಲ ಅಂದ್ರೆ ಏನಾಯ್ತು, ನಮ್ಮ ಅತ್ತೆ ಅದ ಅಲ್ಲ ಅನ್ನೋವಂಥದ್ದು ಒಂದು ಇದು ಇರ್ತದೆ ನಮಗೆ ರೀ. ಏನು ಮಾಡ್ಬೇಕು ರೀ, ಆಕಿಗೆ ಆರಾಮ ಆಗಲೇ ಇಲ್ರಿ. ಅದು ಕೆಳಗಿಂದ ಇದು ಶಕ್ತಿನ ಬರಲಿಲ್ಲ ರೀ ಕಾಲೊಳಗೆ ರೀ ಆಕಿಗೆ, ಹಂಗಾಗ್ಬಿಟ್ಟೈತಿ. ಮನುಷ್ಯಂದು ಏನಿಲ್ಲ ನೋಡ್ರಿ, ಬಿತ್ತಲೆ ಮರ ಬೀಸ್ತಲೆ ಗಾಳಿ ಅಂತಾರಲ್ರಿ, ನೀರಿನ ಮ್ಯಾಗ ಗುಳಿದ್ದಂಗೆ ರೀ ಮನುಷ್ಯರಿ. ಇಲ್ಲಿ ನೋಡ್ರಿ, ನಮ್ಮ ಮಾರಿಪ್ಪನ ಮುದುಕಾಗಿದ್ದಾನ್ರಿ ಆಕಿಗೆ ಕಾಲು ನೋಯ್ತವಂತ್ರಿ. ನೀವು ಮಡಿಸ್ತಿ ಕಾಲು ಅಂತಾಳೆ, ನಾ ಯಾಕೆ ಮಡಚ್ರಿ? ಒಟ್ಟ ಮಡ್ಸಂಗಿಲ್ಲ ರೀ ನಾ ಕಾಲು. ಅದನ್ನ ಮಡ್ಸಿರ್ ಗೊತ್ತಾಗೇ ಬಿಡತ್ತೆ, ಹಿಂಗೆ ಬಗ್ಗೆ ಬಿಡ್ತೀವಿ ನಾವು ಮಡ್ಸಿದ್ನಿ ಅಂದ್ರೆ ಕರೆಕ್ಟಾಗಿ. ಅದಕ್ಕೆ ಡೈಲಿ ಮಾಡ್ರಿ ಅಂತ ಹೇಳ್ದೆ ನಾನು ನಿಮ್ಗೆ. ನೀನು ಹಿಡಿ ಹಂಗೆ ಕೆಳಗೆ ಇರ್ತಾವಲ್ಲ ಇವು ಕೈ, ಇವ್ನು ಹಿಂಗೆ ಮಾಡ್ಬೇಕರಿಪ್ಪ ಇವನು. ಹಿಂಗೆ ಅಂದ್ರೆ ಕೈ ಡೀಲ್ ಹಾಕೋ, ಇದನ್ನ ಹಿಂಗೆ ಮಾಡ್ಬೇಕು. ನಾನಂತೂ ಸರಳ ಹಿಂಗೆ ಮಾಡಿ ಹಿಂಗೆ ಮಾಡಿ ನೋಡದೆ. ನೀ ಕಾಲು ಮಡಸ್ತಿ ಅಂತ ಹೇಳ್ತಿ, ಮಡಚಿನ ನಾ ಕಾಲ?
ಇಲ್ಲ.
ಮತ್ತು ನೀ ಎಷ್ಟೊತ್ತ ನಿಂದ್ರ ಅಂದ್ರೆ ನಿಂದಿರ್ತೀನಿ, ನಾ ಹಿಂಗೆ ನಿಂದ್ರ ಅಂದ್ರೆ ನಿಂದಿರ್ತದೆ. ಸ್ವಲ್ಪನೂ ಮಡಚಿಲ್ಲ ರೀಪ ನಾ ಕಾಲು. ಮತ್ತು ಅವು ಯಾಕೆ ನಿನಗೆ ನೋಯ್ತಾವು? ಈಗ ಅರಿಪಾಗ ಸ್ವಲ್ಪ ಹೇಳ್ಕೊಡನ್ರಿ. ಹಿಂಗೆ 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 ಕರೆಕ್ಟಾಗಿ ಹಿಂಗೆ ಹಿಡ್ಕೋಬೇಕು ಅರಿಪ, ಹಿಂಗೆ ಹಿಂಗೆ ಕರೆಕ್ಟಾಗಿ.
ಸೂರ್ಯ ಬರತ್ತ ಗೊತ್ತು. ಹೆಂಗ? ಹಿಂಗ.
ಹಾಂ, ಹಂಗೆ ಹಿಡ್ಕೊಂಡು ಹಿಂಗೆ ಕಾಲು ಹಿಂಗೆ ಇಡ್ಬೇಕು ಎರಡು ಹಿಂಗೆ ಈ ಥರ ಇಟ್ಟು.
ಹ್ಮ್.
ಇದು ನಮ್ಮದು ಬಾಡಿ ಅಷ್ಟ ನಮ್ದು ಹಿಂಗೆ ಕಾಲು ಹೊಳಬಾರ್ದು, ಕಾಲು ಹಿಂಗೆ ಇರ್ಬೇಕು. ಹಿಂಗಿದ್ದು ಹಿಂಗೆ ಹೊಳ್ಬೇಕು. ಕಾಲಾಗಿ ನರನ ಇದಾಕವು, ನಡನ ಸಣ್ಣ ಆಕೈತಿ ಈ ಥರ.
ಹಿಂಗ.
ಹಾಂ, ಹಿಂಗೆ ಹಿಂಗೆ ಹೊಳ್ಬೇಕು, ಹಿಂಗೆ ಪೂರ ಹಿಂಗೆ ಹೊಳ್ಬೇಕು. ಅದೊಂದು ಏನರ ಪಾಯಿಂಟ್ ನೋಡ್ಕೋಬೇಕು ನಾವು, ಅಲ್ಲೇ ನೋಡ್ಬೇಕು ಹಿಂಗೆ ಹೊಳ್ಳಿ. ಇವತ್ತಿಗೆ ಇಷ್ಟು ಸಾಕು ಬಾಮ ಸಾಧನೆ ಮಾಡಿದ್ದ ಅಂತಂದು ಹೇಳಿ ಕರ್ಕೊಂಡು ಹೊಂಟರಿ. ನಾನೇನಿಲ್ರಿಪ್ಪ, ನನ್ನ ಬೆಳಗ್ಗೆ ಅದು ರೂಟೀನ್ ಸ್ಟಾರ್ಟ್ ಆಗಿರತ್ತೆ ನಮ್ಮದು.
ಮಮ್ಮಿ.
ಆಕಿಗೆ ಹೇಳಿ ಇದು ಮಾಡಿದೆ ನಾನು, ಕೇಳ್ಕೊಡು ಬಾ ಅಂತಂದದಕ್ಕೆ. ನಾಳಿದ್ದ ಶುರು ಹಚ್ಕೊಂತೀಯ?
ಹ್ಮ್. ನಾಳಿಂದ.
ಹಾಂ, 3 ಡೇಸ್ ಇದಾನ ಚಾಲೆಂಜನ?
3 ಡೇಸ್ ಅಲ್ಲ, 30 ಡೇಸ್.
ಹಾಂ, 30 ಡೇಸ್. ಹಾಂ, 30 ಡೇಸ್.
ಒಂದು ತಿಂಗಳ.
ಹಾಂ, ಒಂದು ತಿಂಗಳು.
ಒಂದು ತಿಂಗಳ ಮಾಡಿಬಿಟ್ಟದ ಅದಕ್ಕೆ ತಾನ ರೂಢಿ ಆಗಿಬಿಡ್ತದೆ ಅದು.
ಹಾಂ, ಮಾಡು ಮಾಡು ನೋಡೋಣ. ನನಗೂ ಎಬ್ಸು ಜಲ್ದಿ ಒಂದಿಟ್ಟು.
4 ಗಂಟೆ.
4:30 5 ಗಂಟೆಗೆ ಎಬ್ಸು. ನಮಾಜ್ ಅದು ಮಾಡ್ಕೊಂಡು ಹೋದಿಲ್ಲ, ನಮಾಜನ್ನ ಆಕೈತೆ ಬೆಳಗಿಂದ ಎಲ್ಲ ಆಗುತ್ತೆ ನಮ್ದು, ಕುರಾನ್ ಓದೋದಾಗುತ್ತಾ.
ಹ್ಞೂ.
ನೋಡೋಣ ಅಮ್ಮ, ಒಂದು ತಿಂಗಳು ನನಗೂ ಎಬ್ಸು.
ಆಯಿತು.
ಹ್ಞೂ, ಇಲ್ಲಿ ನೋಡಿ, ಅಲಸಂದಿ ಕಾಳು ಕುದ್ಬಿಟ್ಟು ಹಣ್ಣು ಕುದಿಸ್ಬಿಡ್ತೀವಿ ನಾವು. ಮತ್ತು ಅಮ್ಮಾಗ ನಮ್ಮ ಬಾಬಾರಿಗೆ ಹಲ್ಲಿ ಬರ್ಬೇಕಲ್ರಿ, ಹಾಗಾಗಿ ಹಣ್ಣು ಏನು ಕುದಿಸಿ ಇದೊಂದು ಸ್ವಲ್ಪ ಹಸಿ ಖಾರ, ಬೆಳ್ಳುಳ್ಳಿ, ಕೊತ್ತಂಬರಿ ಜಜ್ಜಿ ಸಣ್ಣ ಮಾಡಿ ಇಟ್ಕೊಂಡೀನಿ ರೀ. ಮತ್ತು ಇಲ್ಲಿ ಉಳ್ಳಾಗಡ್ಡಿ ಒಂದೆರಡು ಒಣ ಮೆಣಸಿನ್ಕಾಯಿ ತೊಗೊಂಡೀನಿ ರೀ, ಟೊಮೆಟೊ ಹಣ್ಣು ಇದಿಷ್ಟು ಹಾಕಿ ನಾವು ಹೆಸ್ರು ಕಾಳ್ದು ಅನ್ನಕ್ಕೂ ಬರತ್ತೆ ರೀ, ರೊಟ್ಟಿಗೂ ಬರತ್ತೆ ರೀ. ಆ ಥರ ಪಲ್ಯ ಮಾಡಿಬಿಟ್ಟಿವಿ ಅಂತ ಹೇಳಿದ್ರೆ ಮಸ್ತ್ ಕಾಂಬಿನೇಷನ್ ಆಗುತ್ತೆ ರೀ. ಇಲ್ಲಿ ನೋಡಿರಿ, ಅಲಸಂದಿ ಕಾಳ್ದು ಪಲ್ಯ ಮತ್ತು ಗ್ರೇವಿ ರೆಡಿ ಆತ್ರಿ. ಮಸ್ತ್ ಆಗೈತ್ರಿ, ಘಮ ಘಮ ನಾತೈತ್ರಿ, ಸೂಪರ್ ಆಗೈತೆ ನೋಡ್ರಿ ಇದು ಪಲ್ಯ.
ಡಿಫ್ರೆಂಟ್.
ಡಿಫ್ರೆಂಟ್ ಅಲಸಂದಿ ಕಾಳು ಪಲ್ಯ ರೀ. ರಾತ್ರಿ ಕುದಿಸಿಟ್ಟು ಒಂದೆರಡು ಸೀಟಿ ಮಾಡ್ಕೊಂಡು ಈ ಥರ ನಾನು ಮಾಡ್ದಂಗೆ ನೀವು ಮಾಡಿಬಿಟ್ರಿ ಅಂತ ಹೇಳಿದ್ರೆ ಸಖತ್ ಟೇಸ್ಟ್ ಆಗುತ್ತೆ ರೀ. ಮತ್ತೆ ಮತ್ತೆ ಮಾಡ್ಕೊಂತೀರಿ ನೀವು, ಹಂಗಾಗೈತ್ರಿ ಈಗ ಇದು.
ಇಲ್ಲಿ ನಮ್ಮ ಮಮ್ಮಿ ಮತ್ತು ಒಗ್ಗರಣೆ ಮಾಡತ್ರಿ.
ಹಾಂ, ಸ್ವಲ್ಪ ರಾತ್ರಿ ಅನ್ನ ಇತ್ತವ, ಈಗ ರೊಟ್ಟಿ ಮಾಡ್ಬೇಕಲ್ವಾ?
ಹ್ಞೂ
ಆಸಿಫ್ ಹೇಳಿದ್ದ ಮತ್ತು ನಿನ್ನೆ ಇತ್ತದ ಮಾಡೋದು, ಏನೋ ಇವತ್ತು ಬೇಕಂದ್ರೆ ಅಂತಾರೆ ಅವ್ರಿಗೆ ಒಂದು ಸ್ವಲ್ಪ ರೊಟ್ಟಿ ಮಾಡಿ ಪಟ್ಕಾಸಲ್ಲ.
ಹೌದವಾ. ರೊಟ್ಟಿ ಇದು ನೀವು ಒಗ್ಗರಣೆ ಮಾಡಿ ರೊಟ್ಟಿ ಮಾಡೋಣ.
ಹಾಂ,
ಅರ್ಶಿಯ ಬರ್ತಾಳೆ ಈಗ, ಬಾಂಡೆ ತಿಕ್ತಾಳೆ.
ಹೌದನಾ?
ಹ್ಞೂ ಶನಿವಾರಲ್ಲ ಇವತ್ತು.
ಹಾಂ, ಕಟ್ಟಿಗೆ ಅವೆಲ್ಲ ರೆಡಿ ಮಾಡಮ್ಮ ಹೊರಗೆ ಅವ ಅಡ್ಡೆ ಮಾಡಿಬಿಡೋಣ.
ಹ್ಞೂ
ನಾಷ್ಟ ಮಾಡಿದ್ರೆ ಮಾಡೋಣ ನಾವು ಒಗ್ಗರಣೆ ಹಾಕಿ ನೋಡು, ಉಂಡು ಒಂದು ಸ್ವಲ್ಪ ಕೆಲಸ ಮಾಡಿ.
ಮಳೆ ಮಾಡೋ. ಆಯ್ತು. ಇಲ್ಲಿ ಇವಾಗ ರೊಟ್ಟಿದು ಸ್ಟಾರ್ಟ್ ಆತಲ್ರಿ ನಮ್ದು. ಮಮ್ಮಿ ಅಲ್ಲಿ ಒಲಿ ಹಚ್ಚಾತಾರ, ನಾನು ಇಲ್ಲಿ ಹಿಟ್ಟು ಅದೆಲ್ಲ ತೊಗೊಂಬಂದೀನಿ.
ಒಲೆ ಹಚ್ಚಾಕತ್ತೀನಿ. ಒಳಗಾದ್ರೆ ಹೊಗೆ ಭಾಳ ಆಕೈತಿ, ಅದ್ರ ಸಂಬಂಧ ಹೊರಗೆ ಮಾಡ್ತೀವಿ.
ಹ್ಞೂ
ಮತ್ತು ಅವನು ಕೆಲ್ಸಕ್ಕೆ ಹೋದ್ನು ಇವತ್ತು ಆಸಿಫ, ಇಲ್ಲೆಲ್ಲೇ ಉಣಕಲ್ ಕ್ರಾಸಿಂಗ್ ಕಡೆ ನೋಡ್ಕೊಂಬಂದಾನಂತ, ಅದ ಕೆಲಸ ಇಲ್ಲಿ ಮಾಡಿದ್ನಲ್ಲ ಅದ ಕೆಲಸ ಅಂತ.
ಹ್ಞೂ ಹ್ಞೂ
ಹಾಗಾಗಿ ಸ್ವಲ್ಪ ಜಾಸ್ತಿ ಕೊಡ್ತಾರ ಅಂತಂದು ಇಲ್ಲಿ ಹೊಂಟಾನ. ಮಾಡಿಡ್ರಿ ನಾ ಎಲ್ಲ ಬಂದ ಮೇಲೆ ಹೋಯ್ತೀನಿ ಅಂತ ಅಂತ ಹೇಳ್ಗ್ಯಾನ.
ಹ್ಞೂ ಹ್ಞೂ ಆಯ್ತು ತಗೋ.
ಅದಕ್ಕೆ ಅವ್ನು ಬರೋದ್ರೊಳಗೆ ಮಾಡೋಣ. ಹೌದಿಲ್ಲ ಅಮ್ಮ? ನೀರು ಹಾಕಿ ಕೊಟ್ಟು ಬರ್ತೀರಿ ಬಾ ಜಳಕಕ್ಕೆ.
ಹ್ಞೂ
ನಂದದಲ್ಲಿ ಒಲೆ ಹಚ್ಚಿ ಬಂದೀನಿ ರೀ. ಅಮ್ಮಗೆ ಒಂದು ಸ್ವಲ್ಪ ಚಹಾ ಕೊಟ್ಟು ಬರೋಕೆ. ಹಿಟ್ಟು ಭಾಳ ಆತು ಮಾರಿಪ.
ಹೌದಪ್ಪ.
ಇರಲಿ ತೋ, ತೆಳ್ಳ ಮಾಡ.
ನೋಡೋಣ ಎಷ್ಟಪ್ಪ ಅಷ್ಟು ಮಾಡೋಣ. ಹಿಟ್ಟು ರಾತ್ರಿ ಹೊತ್ತು ಬಂದ ಬರ
ಬೇಡ, ಅವ್ರಿಗೆ ಬೇಕಲ್ಲ, ನಮಗೂ ಉಣಕ್ಕೆ ಬೇಕು, ಕೊಡೋಕ್ಕೂ ಬೇಕು, ನಮಗೂ ಬೇಕಲ್ಲ.
ಅದಕ್ಕೆ ನಮ್ಮ ಮತ್ತು ರಾತ್ರಿನೂ ಬೇಕಾಗಬೇಕಲ್ಲಿ.
ಇಲ್ಲಿ ನೋಡ್ರಿಪ್ಪ, ನಮ್ಮ ರೊಟ್ಟಿ ರೆಡಿ ಆಕತ್ರಿ. ಆರಿಪ ಲಟ್ಸ ಆತಾಳ್ರಿ, ನಾನು ಬೇಸಾಕತ್ತೀನಿ. ತವಾರ ಮಸ್ತ್ ಕಾದ್ಬಿಟ್ಟೈತಿ, ತವಾ ಮಸ್ತ್ ಕಾಯ್ತಾರಿಪ್ಪ.
ಹೌದಾ? ಇವಾಗ ಹಿಟ್ಟು
<laughs> ಹಿಟ್ಟು ಎಳಕ್ ಆಗಬಾರ್ದು, ಎಳಕಾತಂದ್ರೆ ಹತ್ಕೊಂತೈತಿ ಅದು ಗಟ್ಟಿ ಆಗ್ಬೇಕು ಹಿಟ್ಟು. ಅಂದ್ರೆ ತೆಳ್ಳಗ ನೀ ಹೆಂಗೆ ಲಟ್ಟಿಸ್ತಿ ಹಂಗೆ ಹಾಕೋ. ನಾವಂತೂ ಅದಕ್ಕೆ ಈಗ ಯಾರ ಹೇಳ್ತಾರ ಅದಕ್ಕೆ ಬೇರೆ ಹಾಕಿಸ್ಬೇಕು ಹಿಟ್ಟು, ಇದಕ್ಕೆ ಬೇರೆ ಹಾಕಿಸ್ಬೇಕಂತಿಲ್ಲ ರೀ. ನಮಗೆ ಬೇರೆ ಅಂತಂದಿಲ್ಲ, ನಾವೇನು ಹಿಟ್ಟೈತಿ ಮನೆಯೊಳಗೆ ಅದನ್ನು ರೊಟ್ಟಿ ಮಾಡೋದ್ರಿ ನೋಡಿರಿ.
ಇಲ್ಲೇ ನಮ್ಮ ಮಮ್ಮಿ ಲಟ್ಟಿಸ್ಕೊಡತ್ತಾರಿ, ನಾನು ಸೇಕತ್ತೇನೆ.
ಆಕೆ ಒಂದು ಸ್ವಲ್ಪ ದಪ್ಪ ಆದವ್ರಿ ಅವು ಉಬ್ಬಾಕತ್ತ ರೊಟ್ಟಿ ಅಂಥವು ಬೇಡವಾ, ಮತ್ತು ನಮಗೆ ತಿನ್ನಕ್ಕೆ ಹಾಕೋಬಿಡವು. ಈಗ ತೆಳ ನಾ ಮಾಡ್ಕೊಂಡು ತಗೊಂತ ಮಾಡ್ಕೊಡಕತ್ತೀನಿ. ಅಕ್ಕಿ ಬೇಸಾಕತ್ತಾಳ್ರಿ.
ಒಲಿ ಅಂಕರ ಮಸ್ತ್ ಹತ್ತೈತಿ.
ಮಸ್ತ್ ರೇಟ್ ಐತಿ, ಹಾಕಿ ಮೈದನ್ ಕುಂತ ಬಿಲ್ಲ ಬರಬ್ಬರ ಹಚ್ಚಿ ನೀರು ಹೊತ್ತಿಸ್ಬೇಡ.
ನಬಿಲ್ ಕುಂತಾನೆ ಇಲ್ಲಿ.
ನೋಡಿರಿ ನೋಡಿರಿ, ಪಟ ಪಟ ಅಂತ ರೊಟ್ಟಿ ರೆಡಿ ಹಾಕತ್ತವ್ರಿ ನಮ್ಮ. ಇನ್ನೊಂದು ಸ್ವಲ್ಪ ಉಳಿತು ಹಿಟ್ರಿ. ನಮ್ಮ ಮಾರಿಪ್ಪ ಗಾಬ್ರಿನಾಗ ಹೇಳ್ರಿ ಎಷ್ಟೊಂದು ಹಿಟ್ಟಾಗೈತಿ ಅಂತ ಹೇಳಂದು. ನಬೀಲ್, ಓಯ್, ನಿನ್ನ ಫೋನ್ ತಗೊಂತಿ ತಗೋ, ನಾವು ಫೋನ್ ಹೋದ್ ತಗೋ ನಿಂದು.
ಫೋನ್ ಖಾಲಿ ಬಾಚಿಲ್ಲಪ್ಪ.
ಅವ್ನ ಫೋನ್ ತಗೋಲೆ, ನಬೀಲ್ನ ಫೋನ್ ತಗೋ. <laughs> ಸ್ಕೂಲ್ಗೆ ಹೋಗಿ ಬಂದೆ?
ಏ ಏನ
ಆ ನಬೀಲ, ಓಯ್, ಸ್ಕೂಲ ಹೋಗಿ ಬಂದನ್ರಿ ಚಾಚಾ? ಹೋಗ್ ಇಲ್ಲನ್ರಿ ಇವತ್ತು? ಹಾಂ ಹಾಂ, ನೋಡ್ರಿ ಏನು ತಿಂತಾವ ಆಗತ್ತ ನಮ್ಮ ರೊಟ್ಟಿ ರೀ. ಎಷ್ಟು ಬೇಕು ಅಷ್ಟು ಹೀಗ್ತಾವ ರೊಟ್ಟಿ ರೀ, ಮಸ್ತ್ ಆಗ್ತಾವ್ರಿ. ನಬಿಲ್ ಏನು ಹೇಳಕತ್ತನ ರೀಪ?
ಚಕ್ಲಿ ಅದಾವ.
ದೀದಿಗೇನು ಹೇಳಕತ್ತಿದಿ? ದೀದಿ ಏನು ಮಾಡಕತ್ತ? ಅರಿಪ್ ದೀದಿ? ಹ್ಞೂ, ನೋಡ್ತೀಯನ? ಬಾ ನೋಡು ಬಾ. ರೊಟ್ಟಿ ಕಾಣಕತ್ತಾವ? ಕಾಣಕತ್ತಾವ ರೊಟ್ಟಿ? ಹಾಂ, ಇದು ನಮ್ಮ ಸಿಮೆಂಟಿಂದು ಒಲಿ ಅಲ್ರಿ ಇಲ್ಲಿ ಹಾಕಿದ್ದು. ಅಂದ್ರೆ ಕಬ್ಬಣ ಒಲಿ ಸಿಮೆಂಟ್ ಮಾಡಿರ್ತೀವಲ್ರಿ, ಇದು ಭಾಳ ಇದಿರತ್ತೆ, ಹೀಟ್ ಇರತ್ತೆ ರೀ. ಹಂಗೆ ಹಿಂಗೆ ಹಾಕಿಬಿಟ್ರೆ ಹಂಗೆ ಕಡಕ್ ಹಾಕೋರೆ ರೊಟ್ಟಿ ರೀ. ಈಗ ನೋಡ್ರಿ ಇವು ಕಡಕ್ ಆದ್ರಿ. ಈ ಥರ ಮಾಡಿ ಮಾಡಿ ಹಾಳಿ ಒಳಗೆ ಇಡಾಕತ್ತೀನಿ ರೀ ನಾನು.
ಇದು ಮಾಡಿಟ್ಟೆ ಮಮ್ಮಿ?
ಹ್ಞೂ, ರೊಟ್ಟಿ ಸ್ವಲ್ಪ ಹಿಂಗೆ ಹಾಕ್ಬಿಟ್ರೆ ಒಣಗಿ ಬಿಡ್ತಾವ ರೊಟ್ಟಿ.
ಹ್ಞೂ.
ಈ ಥರ ಹಿಂಗೆ ಹಾಳಿ ಒಳಗೆ ಹಾಕಿ ಇಟ್ಟು ಅವ ಯಾವಾಗ ಅಕ್ಕಿ ನೋಡ ಅಂತ ನೋಡಮ್ಮ, ಅವಾಗ ಕೊಟ್ಟು ಕಳ್ಸಿಬಿಡಾಕ ಬರತ್ತಿ.
ಹಾಂ ಹಾಂ, ಆಯ್ತು ತಗೋ.
ಹೌದಿಲ್ಲ? ನಮ್ಮ ಅದೇ ರೀ, ಈ ಥರ ತೆಳ್ಳಗೆ ಮಾಡಿ ಆರು ಹಾಕ್ಬಿಟ್ನಂದ್ರೆ ಹಿಂಗೆ ಕಡಕ ಆಗ್ಬಿಡ್ತಾರೆ. ಅದೇ ರೀ, ಈ ಥರ ಮನೆಗಿನ ರೊಟ್ಟಿನ ಮಸ್ತ್ ರೀಪ, ಅಂಗಡಿನ ನೋಡ್ರಿ, ಹೌದಿಲ್ಲ?
ಹ್ಞೂ. ಮಮ್ಮಿ, ರೊಟ್ಟಿ ಮಾಡೋದಾತ್, ಮತ್ತೇನು ಮಾಡತ್ತಿ?
ಇದು ಪಚಡಿ ಮತ್ತು ಜಿಂಗಿದು ಜಿಂಗಿ ಹುರಿದು ಇದು ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ, ಸ್ವಲ್ಪ ಉಪ್ಪು ಖಾರ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಹುರಿದ್ನ್ಯಾ.
ಹ್ಞೂ.
ಇದು ಪಚಡಿ ರೆಡಿ ಆತು. ಈಗ ಅಮ್ಮ ಊಟ ಕೊಡಕ್ಕೆ ಊಟ ಕೊಟ್ಬಿಡೋಣ ಅದು.
ಹ್ಞೂ, ಆಯಿತು.
ಹಾಂ, ಮೆತ್ತನ ರೊಟ್ಟಿ ಅದಾವ ನೀ ಮಾಡಿದ್ದು, ಅವ್ನು ಹಚ್ಚಿ ಕೊಡೋಣ. ಬಿಸಿ ರೊಟ್ಟಿ ಮಾಡಿದ್ದು ನೋಡಮ್ಮ, ಬಿಸಿ ರೊಟ್ಟಿ, ಜಿಂಗಿ ಪಚಡಿ ರೀ, ಅಲಸಂದಿ ಕಾಳು ಪಲ್ಯ, ಬೀನ್ಸ್ ಪಲ್ಯ, ಬ್ಯಾಳಿ ಪಲ್ಯ, ಉಪ್ಪಿನಕಾಯಿ.
ಹಾಂ, ಮಸ್ತ್ ಆಗ್ಯಾವ. ಹ್ಞೂ. ಉಪ್ಪಿನಕಾಯಿ.
ಹ್ಞೂ ರೀ,
ಹ್ಞೂ, ಮತ್ತಿಷ್ಟೆಲ್ಲ ಹದ ಇತ್ತಂದ್ರೆ ಮತ್ತೇನು ಬೇ?
ಇದು ಅಮೃತ ಉಂಡಂಗ್ರಿ ಅಮ್ಮಾಗ್ರಿ.
ಅಮೃತ ಉಂಡಂಗೆ. ಬಿಸಿ ರೊಟ್ಟಿ ಇದ್ವು ಅಂದ್ರೆ, ಹಂಚಲಿ ರೊಟ್ಟಿ ಇದ್ವು ಅಂದ್ರೆ.
ಹಾಂ ರೀ, ಹ್ಞೂ ಅಮ್ಮ.
ಹ್ಞೂ.
ಅವ ಆಸಿಫ ಇದು ಹೇಳಿದ್ನಲ್ರಿ, ಆರ್ಡ್ರ್ ಬೇಕಂತ ಒಂದು ಯಾರಿಗೆ ರೊಟ್ಟಿ ರೀ ಮಾಡಿಟ್ಟಿವಮ್ಮ.
ಹ್ಞೂ. ಹ್ಞೂ. ಹ್ಞೂ.
50 ಬೇಕಂತ ಹೇಳಿದ್ರಂತ್ರಿ ಅವರು, ಮತ್ತೇನೋ 30 ಸಾಕಂತ ಹೇಳಿದ್ರಂತ್ರಿ.
ಹ್ಞೂ. ಹ್ಞೂ, 30 ಮಾಡಿದ್ರೆ.
ಅದಕ್ಕೆ ಮಾಡಿದಿಮ್ಮ, ಮಾಡಿ ಮತ್ತೆ ಜಾಸ್ತಿನೇ ಆಗ್ಯಾವ ತಗೋರಿ.
ಹ್ಞೂ.
ಮತ್ತೆ ಯಾರೋ ಒಬ್ರು ಕೇಳಿದ್ರೆ ಮತ್ತೊಂದು 20 ಹಾಕೋರಿ.
ಹ್ಞೂ, ಚಲೋ ಆತು ಬಿಡು.
ಮಾಡಿಟ್ಟಿರಿ. ಮತ್ತೇನು ಮಾಡ್ಬೇಕ್ರಿ, ಏನರ ಒಂದು ಆಗುತ್ತಲ್ರಿ.
ಹ್ಞೂ, ಚಲೋ ಆಗೈತೆ, ಮಸ್ತ್ ಆಗೈತೆ ನೋಡು.
ಜಿಂಗಿ ಪಚಡಿ ಚಲೋ ಆಗೈತ್ರಿ, ಪಚಡಿ ಮಾಡಿದ್ರಿ.
ಹ್ಞೂ.
ಇದು ಅರ್ಬಿ ಆರ್ಡ್ರ್ ಮಾಡಿದ್ಯಾರ ಇವ್ರು. ಕಾಟನ್ ಅಂತ ನಾ ಅಂತೀನಿ ರೀ, ಕಾಟನ್ದಲ್ಲ ಅಂತಾರೆ ಇವ್ರು.
ಹಾ.
ಕಾಟನ್ ಕಾಟನ್ ರೀ, ಅದು ಆರ್ಡ್ರ್ ಮಾಡ್ಯಾಡ್ರಿ ಈಕಿ ಕುತ್ಕಂದ್ರಿ.
ಹ್ಞೂ. ಚಲೋ ಐತಲ್ಲ, ಕಾಟನ್ ಐತೆ.
ಕಾಟನ್ ಅದಿಲ್ರಿ ಅದು, ಪ್ಯೂರ್ ಕಾಟನ್ ಅಲ್ಲ ಅದು.
ಕಾಟನ್ ಬಾಬಾ, ಕಾಟನ್ ನಮಗೆ.
ಯಾರಂದ್ರೆ ನಿಂಗಲ್ಲ?
ನಾನು ಹಂಗೆ ಕರ್ದೇರಿ ನಿಮಗೆ ರೀ, ಅದು ಹೌದೇನ ಅಲ್ಲಿ ತಡಿ ಅಂತೇಳಿ ಅಂದ್ಕೋ ಹೇಳ್ತಾರೆ ಬಾಬಾರ ಅಂತಂದ್ರ ನೀವು ಹೌದು ಹೌದು ಅಂದ್ರಲ್ರಿ. ಬೇಕಿಲ್ರಿ ಈಕಿಗೆ ಕಾಟನ್ ಅಂತವ್ರ. ನಾನು ಬೇಕಾಯ್ತ್ರಿ ಕಾಟನ್ ಅಂತೀವ್ರು ಅಲ್ಲ ಅಂತ ನಾನು ಅದಕ್ಕೆ ಬಾಬರ್ಗೆ ತೋರ್ಸಾಕ ಕರೆದ್ರ ಬಾಬಾನು ಕಾಟನ್ ಅಂತಂದು ಹೋದ್ರಿ ಹೇಳಿ. ಉಡಂಗಾಕೈತೆ. ಹ್ಞೂ, ಇದು ಆರ್ಡ್ರ್ ಮಾಡ್ಯಾಳ್ರಿ. ನಮ್ಮಮ್ಮ ಇದು ತರ್ಸ್ಯಾರಿಪ್ಪ ಕೋಟ ಕಲಿಜರಿ. ಸಂಜೆ ಮುಂದೆ ಮಾಡ್ತೀನಿ ಅಂತಂದೆ ನಾನು, ಬೇಡ ಅಂತಾರೆ, ಈಗ ಮಾಡ್ಕೊಡ್ಬೇಕಂತ್ರಿ. ಮಾಡ್ಕೊ ಸ್ವಲ್ಪ ಇವತ್ತು ಕುತ್ಕೊಂಡ್ವಲ್ರಿ ಜಾಸ್ತಿ ಹೊತ್ತು ನಡನೂ ಸಾಕತ್ರಿ. ನಮ್ಮ ಸುಲ್ತಾನ ನೀ ಏನು ಉರಿ ಮಾಡ್ಕೊಬೇಡ ತಡಿ ಮಾಮಿ, ಟಮಾಟೆ ಹಣ್ಣು ಅದನ್ನೆಲ್ಲ ಕೂಡ ಸಣ್ಣ ಮಾಡ್ಕೊಡ್ತೀನಿ ಅಂತಂದು ಮಾಡಾಕತ್ತಾನ ರೀ ಅವನು. ಇನ್ನೊಂದು ಹಾಕು, ಇನ್ನೊಂದು ಉಳ್ಳಾಗಡ್ಡಿ ಅದ್ರಾಗ ಇನ್ನೊಂದು ಹಾಕು ಸುಲ್ತಾನ. ಇಲ್ಲ ಸಾಕು ಬಿಡು, ಹೋಗ್ಲಿ ಕಡೆ. ಅವನೇನು ಹಾನಲ್ಲ ಹ್ಞೂ ಅನ್ನಲ್ರಿ, ಏನು ಮಾಡ್ದೈತ್ರಿ. ಮತ್ತೇನು ಮಾಡ್ಬೇಕು, ಹಾನಲ್ಲಿ ಹ್ಞೂ ನನ್ನಲ್ಲಿ. ನಿನಗೆ ಮಾಡಲ್ಲ ನಮ್ಮ ಅಮ್ಮಗೆ ಇಡ್ಬೇಕು, ಆಟ ಮಾಡ್ತೀನಿ ನಾನು.
ಸಾಕು.
ನೀ ಇನ್ನೊಂದು ಉಳ್ಳಾಗಡ್ಡೆ ಹಾಕಿದ್ರೆ ನಿನಗೆ ಆಕೈತಿ, ಬೇಡ.
ನಾ ಮನೆ ಹೋಗಿ ಉಂಡ ಬರ್ತೇನೆ.
ಇಲ್ಲ ಐತೆ ನೋಡ್ರಿ ಗುರ್ದಾ ಕಲಿಜರಿ, ಇದು ಕಲಿಜರಿ, ಇದು ಗುರ್ದಾರಿ.
ಮಾತೃಭೂಮಿ.
ಇದು ನಾವು ತಿನ್ನಲ್ಲ ರೀ ಇದನ್ನು.
ಅಮ್ಮಾಗ ಸುಲ್ತಾನಾಗ ಅಷ್ಟ ಮಾಡ್ತೀನಿ ರೀ ಸ್ವಲ್ಪ, ಮತ್ತು ಸಾಯಂಕಾಲ ಮಾಡ್ತೀನಿ. ಇಲ್ಲಿ ನೋಡಿರಿ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಇದು. ಇದನ್ನೆಲ್ಲ ಚಲೋ ಹೊತ್ನ್ಯಾಗ ಅದು ಇದ್ರೊಳಗೆ ಹಾಕಿ ಸುಲ್ತಾನ್ ಹಿಂಗೆ ಸಣ್ಣ ಮಾಡಿಕೊಟ್ಟು ನೋಡ್ರಿಪ್ಪ. ಅದು ಏನು ಜಾರ್ ಅಂತಾರೆ ಏನ್ರಿ, ಅದ್ರೊಳಗೆ ಹಾಕಿರಿ. ಇದು ಎಣ್ಣೆ ಒಳಗೆ ಚಲೋ ಹೊತ್ನ್ಯಾಗ ಇದಾಗತೈತಿ. ಈಗ ಏನು ಮಾಡೋಣ ಅಂದ್ರೆ ಇದು ಕಲೀಜ ಐತಲ್ರಿ ತೊಳೆದಿಟ್ಕೊಂಡಿದ್ದು, ಇದನ್ನು ಹಾಕೊಂಬಿಡೋಣ. ಇದ್ರೊಳಗೆ ಹಾಕಿ ಸ್ವಲ್ಪ ಉಪ್ಪು ಅರ್ಶಿನ ಪುಡಿ ಹಾಕಿ ಮತ್ತೊಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಬೇಕ್ರಿ ಇವನ್ನ. ನೋಡ್ರಿ ಕೋಟಾ ಕಲೀಜ ಪಲ್ಯ ರೆಡಿ ಹಾಕತ್ರಿ ನಮ್ದು. ಇದೊಂದು ಸ್ವಲ್ಪ ಸೊಪ್ಪು ಇತ್ತಂದ್ರೆ ಊಟ ಮಾಡ್ತಾರೆ ಅಮ್ಮಾರಿ.
ಮಮ್ಮಿ, ಅದಕ್ಕೆ ಮಸಾಲೆ ಏನಕ್ಕೆ ಹೇಳಿ ಸ್ವಲ್ಪ ಘಮ ಘಮ ಅನ್ನತೈತಿ.
ಇದಕ್ಕೆ ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟಮ್ಮ, ಗರಂ ಮಸಾಲ, ಇದು ಧನಿಯಾ ಪುಡಿ ಸ್ವಲ್ಪ, ಕೆಂಪು ಖಾರ, ಉಪ್ಪು, ಅರ್ಶಿನ ಪುಡಿ ಅದಷ್ಟು ಹಾಕೋದು, ಮತ್ತೇನಿಲ್ಲ.
ಹಾಂ. ಹ್ಞೂ ಹ್ಞೂ
ಹಾಕಿ ಕೈ ಆಡೋದು ಈ ಥರ. ನೋಡು ಹೆಂಗಾತ.
ನೋಡೋ ಮಸ್ತ್ ಆತು ಬಿಡು. ಸ್ವಲ್ಪ ಕುದಿಬೇಕನ್ನದ.
ಹ್ಞೂ, ಸ್ವಲ್ಪ ಕುದಿಲಿ ಮತ್ತೆ. ಹಿಂಗೆ ನೋಡ್ರಿ, ಒಂದು ಸ್ವಲ್ಪ ನೀರು ಹಾಕಿ ಕುದಿಸಿದ್ವಿ ರೀ. ಈ ಥರ ಭಾಳ ನೀರು ಮಾಡಬಾರ್ದ್ರಿ ಇದನ್ನ, ಚಲೋ ಆಗಂಗಿಲ್ಲ ಹಾಗಾಗಿ ಸ್ವಲ್ಪ ಗಟ್ಟಿಯಾಗನ ಮಾಡ್ಬೇಕು ರೀ. ರೆಡಿ ಆಯ್ತು. ಈಗ ಊಟ ಕೊಟ್ಟು ಬನ್ನಿ. ಉಂತೀರನ್ಮ ನೀವು? ಚಲೋ ಆಗೈತೆ ನಾವು ಘಮ ಘಮ ಅಂತ ಅಂದು.
ಹಂಗ ತಿಂತೇನೆ.
ಹಂಗೆ ತಿಂತೀಯಾ? ಉಂತೀಯ. ಅರಿಪ ರೊಟ್ಟಿ ಅಂತಮ್ಮ ಅವ್ರಿಗೆ, ನೀ ಅನ್ನೋದು ಕಟ್ ಕಸಿ ಅಲ್ಲ ತಗಾಟ್ನೆ ಪಲ್ಯ ಹಚ್ಚಿ ಕುತ್ಕೊಂಡಾರ ಅವ್ರು ಅಂತೂ ತನ್ನ ಉಂತೀನಿ ಅಂತ ಹೇಳಂದು. ಹೆಂಗೈತೆ ಸುಲ್ತಾನ ಪಲ್ಯ ಹೆಂಗಾಗೈತಿ?
अल्ले इन्नो रोटी वहाँ लगा ले ले मैंने अंदर लगा ली वहाँ।
ನಮ್ಮಮ್ಮಿ.
ಇಲ್ಲ, ತಗೊಲಿಲ್ಲ ಆಕಿ, ಒಲ್ಲೆ ಅಂದ್ಲ.
हैं?
ಹಚ್ಚಿಗೆ ಅಂದೆ ನಾನು ಒಂದು ಸ್ವಲ್ಪ ನೋಡ್ಲೆ, ನೋಡ್ರಿ ನೋಡಿ ಟೇಸ್ಟ್ ಅಂತಂದು. ಇಲ್ಲಿ ನೋಡಿ ಗುರ್ದ ಕಲಿಜ ತರಿಸಿದ್ರಮ್ಮ, ಮಧ್ಯಾಹ್ನ ಕಲಿಜದ ಪಲ್ಯ ಮಾಡಿಕೊಟ್ಟಿದ್ದೆ ರೀ. ಈಗ ಇದು ಗುರ್ದ ಅಂತಾರಲ್ಲ ಆದ್ರಿ, ಇದನ್ನೇನು ಮಾಡೋಣಪ್ಪ ಅಂದ್ರೆ ಸಣ್ಣ ಹೆಚ್ಚಿನ ರೀ, ಹೆಚ್ಚಿ ತೊಳೆದೀನಿ ರೀ ನಾನೀಗ. ಇದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ ಉಪ್ಪು ಹಾಕಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಸಿಟಿ ಮಾಡ್ಕೊಂಬಿಡೋಣ ರೀ. ಯಾಕಂದ್ರೆ ಜಲ್ದಿ ಕುದಿಯಲ್ರಿ ಇದು, ಮಟನ್ ಕುದಿಸ್ದಂಗೆ ರೀ ಇದನ್ನು. ಹಂಗೆ ಮಾಡಿ ಆಮೇಲೆ ಕಡೆ ಮಧ್ಯಾಹ್ನ ಮಾಡ್ದಂಗೆ ಪಲ್ಯ ಮಾಡಿಬಿಡ್ತೀನಿ.
ಏನು ಮಾಡತ್ತಿ ಮಮ್ಮಿ?
ಉಳ್ಳಾಗಡ್ಡಿ ಕಟ್ ಮಾಡ್ಕೊಳಕತ್ತೀನಿ ಮಮ್ಮಿ.
ಯಾಕ ಈಗ ಮತ್ತೆ?
ಅದು ಕೋಟ ಐತಲ್ಲ, ಕೋಟ.
ಗುರುದ
ಗುರ್ದ ಕಲಿಜನ ಅಂತಾರಲ್ಲ ಇವಾಗ, ಕೋಟಾ ಕಲಿಜನ, ಗುರ್ದ ಕಲಿಜ ಎರಡು ಒಂದಾನ.
ಕೋಟಾ ಕಲೀಜ. ಹ್ಞೂ.
ಅದ್ರದ ಪಲ್ಯ ಮಾಡ್ಬೇಕಲ್ಲ, ಹಾಗಾಗಿ ಇದನ್ನ ಸಣ್ಣ ಉಳ್ಳಾಗಡ್ಡಿ ಆತಂದ್ರೆ ಎಂತ ಗ್ರೇವಿ ಮಸ್ತ್ ಐತಿ. ನಾವು ಮಧ್ಯಾಹ್ನ ಮಾಡಿಕೊಟ್ಟಿದ್ದೆ ನಮ್ಮಾಗ, ಮಸ್ತ್ ಆಗೈತಿ ಬಿಡು, ಹೊಟ್ಟೆ ತುಂಬ ಊಟ ಮಾಡಿದೆ ಅಂದ್ರೆ.
ಹೌದು, ಗ್ರೇವಿ ಮಸ್ತ್ ಆಗೈತೆ. ಹಿಂಗೆ ಮಾಡಿದ್ರೆ ಕಣ್ಣೂರಂಗಿಲ್ಲ, ಏನಾಗಲ್ಲ.
ಹಾಂ, ಏನಾಗಲ್ಲ.
ಮ್ಯಾಗ್ ಮಾಡಿ ಹಿಂಗೆ ಮಾಡ ಮಮ್ಮಿ, ಮ್ಯಾಗ್ ಜಗ್ಗದ.
ತಗೋ, ಇನ್ನೊಂದು ಸ್ವಲ್ಪ ಮಾಡುವ. ನೀನು ಮತ್ತೆ ಮನೆ ಕೆಡ್ಸಿದ್ರೆ ಹಂಗೆ ಕೆಡಿಸ್ಬೇಡ, ಬಾಳ ಮಾಡ್ಕೊಡ್ತೀನಿ.
ನಾನು ಕೆಡ್ಸೇನೆ ಮತ್ತು ಅರ್ಶಿ ಕೆಡ್ಸದ.
ಹಾಂ, ಅಲ್ಲ ನೀನ.
ನಾನಂತ ನೋಡಲ್ಲ.
ಇಲ್ಲಿ ನೋಡ್ರಿಪ್ಪ ಪಲ್ಯ ಮಾಡಿದ್ರಿ. ಇದನ್ನು ಪಲ್ಯ ರೆಡಿ ಆಯ್ತು. ಸ್ವಲ್ಪ ಅನ್ನಕ್ಕೆ ಒಂದಿಷ್ಟು ಇಟ್ಬಿಟ್ಟೆ ನಾನೀಗ. ಹುಡುಗರು ಮೆಂತ್ಯ ಅದು ಸೋಸ್ಕೊಂತ ಟಿವಿ ನೋಡ್ಕೊಂತ ಕುತ್ಕೊಂಡಾರೆ ಅವರು. ಹೋಗ್ಬಿಡಂತ ಇವತ್ತು ಅವ್ರಿಗೇನು ಮಾಡಕ್ಕೆ ಹಚ್ಚಿಲ್ಲ ರೀ ಜಾಸ್ತಿ ರೀ. ನಾನು ಮಾಡಿದೆ. ಮತ್ತು ಹೋಗಿ ತರಕಾರಿ ತೊಗೊಂಬಂದೆ ರೀ. ಬೆಳ್ಳುಳ್ಳಿದ್ದು ಇದು ಇದ್ದಿದ್ದಿಲ್ಲ ರೀ, ಅಲ್ಲ ಇದ್ದಿದ್ದಿಲ್ಲ. ಮತ್ತು ಅಲ್ಲ ತೊಗೊಂಬಂದು ಬೆಳ್ಳುಳ್ಳಿ ಎಲ್ಲ ಕೂಡಿಸಿ ಅದನ್ನ ಪೇಸ್ಟ್ ಮಾಡಿಟ್ಟು ಪಲ್ಯ ಮಾಡಿದೆ ರೀ. ಹೋಮ್ವರ್ಕ್ ಮುಗೀತು ಅರ್ಷಿಯಾ?
ಆಯ್ತು ನಾಳೆ.
ಐತೆ ನಿನ್ನ? ಹ್ಞೂ, ಇನ್ನು ಅರ್ಧ ಇಟ್ಟಿಯಾ?
ಪೂರ ಒಂದ ದಿನಕ್ಕೆ ಬರಿಬಾರ್ದು, ಸ್ವಲ್ಪ ಸ್ವಲ್ಪ ದಿನ ಬಿಟ್ಟು ಬರಿಬೇಕು.
ಹೌದನ? ಚಲೋ ಬಿಡುವ. ಹಾಂ ಹಾಂ, ಇಲ್ಲಿ ಮೆಂತ್ಯ ಸೋಸಕತ್ತಾಳ್ರಿ ಅರಿಪ. ಸೋಸ್ಬೇಕಿಲ್ಲ ನೀನು?
ಒಂದಂತೈತಿ.
ಇದು ಆಮ್ಲೆಟ್ ಹಾಕೊಡ ಆಸಿಫ್ಗೊಂದು ಹುಸಿ ಅಂತೀನಿ ನೋಡ. ನಾನು ಅಂಗಡಿ ಹೋಗ್ಬಿಡ್ತೀನಿ, ಯಾಕಂದ್ರೆ ಟೈಮ್ ನೋಡಲ್ಲಿ 9:30 ಆತು. ಅವನು ಕೆಲ್ಸಕ್ಕೆ ಹೋಗಿ ಈಗ ಬಂದಾರಿ, ಹಾಗಾಗಿ ಇದನ್ನ ಹಾಕೊಡೋಂಗ ಬಿಸಿ ಅನ್ನ ಮಾಡಿ ನೋಡು. ನಾವು ಬರಲಾ?
ಹೋಗ್ಬಾ.
ಮತ್ತು ನಮ್ಮ ಆಸಿಫ್ ಬಂದು ಇವು ಓದ್ನರಿಪ್ಪ, ರೊಟ್ಟಿ ಓದರಿ. ಅಮ್ಮ ಬೆಳಗ್ಗೆ ಕೊಡ್ತಾರಂತ ಅವ್ರ ದುಡ್ಡು ಅಂತಂದ, ಹಂಗೆ ಕೊಡ್ಲಿ ಬಿಡಪ್ಪ ಅಂತಂದು ಹೇಳಿದೆ ರೀ. ಲೇಟಾಗಿ ನಾವು ಅಂಗಡಿ ಹೋಗಿದ್ರಿ ಇವತ್ತು, ಮೀನದ ಅಂಗಡಿ. ಇವತ್ತು ಮಳೆ ಅಂತ ನಮ್ಮ ಕಡೆ ಬಿಟ್ಟಿದ್ದೇ ಇಲ್ರಿ ಸಾಯಂಕಾಲದವರೆಗೂ. 6 ಗಂಟೆ ನಂತರ ಹೋದಿವಿ ನಾವು. ಮತ್ತು ಹೋಗಿದ ಮೇಲೆ ಒಂದು ಸ್ವಲ್ಪ ಮೀನು ಹೋದ್ರಿ, ಮತ್ತು ತರಕಾರಿ ಅದೆಲ್ಲ ತೊಗೊಂಬಂದೆ ನಾನು ಮನೆಗೆ ಮಳೆ ನಿಂತ ಮೇಲೆ. ಮತ್ತು ಈಗ ಎಲ್ಲರಿಗೂ ಊಟ ಕೊಟ್ಟೆ, ಮತ್ತು ಅಮ್ಮಗೆ ವಾಪಸ್ ಕರ್ಕೊಂಬಂದ್ವಿ, ಊಟ ಕೊಟ್ಟಿರಿ. ನಮ್ಮದು ಊಟ ಆತು, ಎಲ್ಲರದು ಊಟ ಆತು ಅಂತ ಅನ್ಕೊಂತೀನಿ ಫ್ರೆಂಡ್ಸ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.